ಕರೆಂಟ್ ಹೊಡೆದು ಹಾಲು ಕೊಡುವ ಹಸು ಬಲಿ, ರೈತ ಕಂಗಾಲು. ಪಾಂಡವಪುರ ತಾಲೂಕಿನ ಹುಲ್ಕೆರೆ ಕೊಪ್ಪಲು ಗೇಟ್ ಬಳಿ ಇರುವ ರೈತ ತಮ್ಮೇಗೌಡರ ಹಸು ಎಂದಿನಂತೆ ಮೇವು ಮೇಯಲು ತಮ್ಮ ಜಮೀನಿನ ಬಳಿ ಬಿಟ್ಟಿದ್ದರು. ಮೇವು ತಿನ್ನುತ್ತಾ ಹಸು ನೀರಿಗೆ ದಾಹವಾಗಿ ನೀರು ಕುಡಿಯಲು ಹುಲ್ಕೆರೆ ಕೊಪ್ಪಲು ಗೇಟ್ ಬಳಿ ನಿರ್ಮಿಸಿರುವ ನೀರಿನ ಟ್ಯಾಂಕರ್ ಬಳಿ ಬಂದಿದೆ. ಅಲ್ಲಿ ನೀರು ಕುಡಿಯಲು ಸಾಧ್ಯವಾಗದೆ ನೀರಿನ ಟ್ಯಾಂಕರ್ ಪಕ್ಕದಲ್ಲಿ ಅಳವಡಿಸಿರುವ ಟಿಸಿ ಕರೆಂಟ್ ಕಂಬಗಳ ಮಧ್ಯೆ ನಿಂತಿದ್ದ ನೀರನ್ನು ಕುಡಿದು ಅಲ್ಲೇ ಬೆಳೆದಿರುವ ಮೇವು ತಿನ್ನುವ ಸಂದರ್ಭದಲ್ಲಿ ಕರೆಂಟ್ ಶಾಕ್ ಹೊಡೆದು ಸ್ಥಳದಲ್ಲೇ ಹಸು ಮೃತಪಟ್ಟಿದೆ. ಹುಲ್ಕೆರೆ ಕೊಪ್ಪಲು ಸರ್ಕಲ್ ಬಳಿ ನಿರ್ಮಿಸಿರುವ ನೀರಿನ ಟ್ಯಾಂಕರಿಂದ ಬರುವ ಹೆಚ್ಚುವರಿ ನೀರು ಸರಾಗವಾಗಿ ಹರಿದು ಹೋಗಲು ಸರಿಯಾದ ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಟಿಸಿ ಅಳವಡಿಸಿರುವ ಕರೆಂಟ್ ಕಂಬಗಳ ಸುತ್ತ ನೀರು ನಿಲ್ಲುತ್ತದೆ. ಟಿಸಿ ಕಂಬಕ್ಕೂ ಕೂಡ ಸರಿಯಾದ ಜಾಲರಿ ವ್ಯವಸ್ಥೆ ಮಾಡದೆ ಅಧಿಕಾರಿಗಳು ನಿರ್ಲಕ್ಷ್ಯ ತೋರಿದ್ದಾರೆ ಎಂದು ರೈತರು ಆರೋಪಿಸಿದ್ದಾರೆ. ಇನ್ನು ಮುಂದೆಯಾದರೂ ಸಂಬಂಧಪಟ್ಟ ಅಧಿಕಾರಿಗಳು ಸ್ಥಳಕ್ಕೆ ಬಂದು ಸ್ಥಳ ಪರಿಶೀಲನೆ ಮಾಡಿ ನೀರಿನ ಟ್ಯಾಂಕರಿಂದ ಬರುವ ಹೆಚ್ಚುವರಿ ನೀರು ಹರಿದು ಹೋಗಲು ಸರಿಯಾದ ಚರಂಡಿ ವ್ಯವಸ್ಥೆ ಹಾಗೆ ಪಕ್ಕದಲ್ಲಿ ಇರುವ ಟಿಸಿ ಕಂಬಗಳಿಗೆ ಸರಿಯಾದ ಜಾಲರಿ ವ್ಯವಸ್ಥೆಯನ್ನು ಮಾಡಿ ಮುಂದೆ ಆಗುವ ಅನಾನುಕೂಲವನ್ನು ತಡೆಯಬೇಕು ಎಂದು ಈ ಸಂದರ್ಭದಲ್ಲಿ ಸ್ಥಳೀಯರು ತಿಳಿಸಿದರು. News bureau Madhu B Gowda, Beerashettahalli.
ಹಾಕ್ಬಿಡೋದ ನೀವು ದೂರ ತಗೋಯ್ತ ಎದ್ದೋಯ್ತಾ ಹೋದ. ಮೂರು ಇಷ್ಟೇ. ಬೇರೆ ಎಲ್ಲ ಬಂದಿದ್ರು.